ಬಾಗಲಕೋಟೆಯ mirji ಗ್ರಾಮವೂ ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿದೆ. mirji ಗ್ರಾಮವನ್ನ ಕಾಳಜಿ ಕೇಂದ್ರಕ್ಕೆ ಗ್ರಾಮದಲ್ಲಿದ್ದಂತಹ ಗ್ರಾಮಸ್ಥರನ್ನ ಸ್ಥಳಾಂತರ ಮಾಡಲಾಗಿದೆ. ಸರ್ಕಾರಿ ಶಾಲೆಯಲ್ಲಿ ಕಾಳಜಿ ಕೇಂದ್ರ ತೆರೆಯಲಾಗಿದೆ. ಕಳೆದ ಮೂರು ವರ್ಷಗಳಿಂದ ಮಳೆ ಬಂದಾಗ್ಲೆಲ್ಲ ಪ್ರವಾಹಕ್ಕೆ ಈ ಗ್ರಾಮ ತುತ್ತಾಗ್ತಾ ಇದೆ. ಈವರೆಗೆ ಶಾಶ್ವತ ಪರಿಹಾರ ಸಿಗದೆ ಜನ ಪರದಾಡ್ತಾ ಇದ್ದಾರೆ. mirji ಗ್ರಾಮದ ಪರಿಸ್ಥಿತಿ ಹೇಗಿದೆ, ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಮಹಾರಾಷ್ಟ್ರ ಮತ್ತು ಬೆಳಗಾವಿ ಭಾಗದಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಸುರಿದಂತಹ ಭಾರೀ ಮಳೆಯಿಂದಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತಹ ಮೂರು ನದಿಗಳು ಸಂಪೂರ್ಣವಾಗಿ ಭರ್ತಿಯಾಗಿ ಹರಿತಾ ಇದ್ವು. ಇದರಿಂದ ಮುಧೋಳ, ಜಮಖಂಡಿ, ಬಾದಾಮಿ ತಾಲೂಕಿನಲ್ಲಿ ಸಾಕಷ್ಟು ಸಮಸ್ಯೆ ಉಂಟಾಗಿತ್ತು. ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಮುಧೋಳ ತಾಲೂಕಿನಲ್ಲಿ ಹರಿಯುವಂತಹ ghataprabha ನದಿ ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇರೋದ್ರಿಂದ ಮುಧೋಳ ತಾಲೂಕಿನ mirji ಗ್ರಾಮ ಸಂಪೂರ್ಣವಾಗಿ ಜಲಾವೃತವಾಗಿರುವಂತದ್ದು. ಸದ್ಯ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇದು mirji ಗ್ರಾಮದ ಪರಿಸ್ಥಿತಿ. ಕಳೆದ ರಾತ್ರಿ ಮಧ್ಯರಾತ್ರಿ ಮೂರು ಗಂಟೆ ಸುಮಾರಿಗೆ ಏಕಾಏಕಿ ghataprabha ನದಿಯಲ್ಲಿ ನೀರು ಬಿಟ್ಟಿದ್ರಿಂದಾಗಿ ಗ್ರಾಮಕ್ಕೆ ನೀರು ನುಗ್ಗಿದೆ. ಹೀಗಾಗಿ ರಾತ್ರೋರಾತ್ರಿ ಗ್ರಾಮಸ್ಥರು ತಮ್ಮ ತಮ್ಮ ಮನೆಗಳನ್ನ ಖಾಲಿ ಮಾಡಿ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಗೊಳ್ಳುವಂತಹ ಅನಿವಾರ್ಯತೆ ಎದುರಾಗಿತ್ತು. ಸಾಕಷ್ಟು ಆತಂಕ ಕೂಡ ಜನರಿಗೆ ಈ ghataprabha ನದಿಯ ಪ್ರವಾಹ ತಂದೊಡ್ಡಿದೆ. ಇನ್ನು ಪ್ರತಿ ವರ್ಷವೂ ಕೂಡ ಈ ಸಮಸ್ಯೆ ಇಲ್ಲಿನ ಜನರಿಗೆ ಎದುರಾಗ್ತಾ ಬಂದಿದ್ದು, ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ಪ್ರವಾಹಕ್ಕೆ ಒಳಗಾಗ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಈ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಸದ್ಯ ಏನ್ ನೋಡ್ತಾ ಇದ್ದೀರಿ, ಮನೆಗಳಲ್ಲಿ ಬಾಗಿಲವರೆಗೂ ಕೂಡ ನೀರು ನಿಂತಿರುವಂತದ್ದು. mirji ಗ್ರಾಮದ ಮಧ್ಯಭಾಗದಲ್ಲಿರುವಂತಹ ಪರಿಸ್ಥಿತಿ ಇದು. ಸುಮಾರು ಮನೆಗಳು ಜಲಾವೃತಗೊಂಡಿದ್ದಾವೆ. ಮನೆಗಳನ್ನ ರಾತ್ರೋರಾತ್ರಿ ಜನರು ಖಾಲಿ ಮಾಡಿಕೊಂಡು ತಮ್ಮ ತಮ್ಮ ಜಾನುವಾರುಗಳನ್ನ ತೆಗೆದುಕೊಂಡು ಆ ತಮ್ಮ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನ ತೆಗೆದುಕೊಂಡು ಬೇರೆ ಕಡೆ ಸ್ಥಳಾಂತರಗೊಂಡಿದ್ದಾರೆ. ಇನ್ನೂ ಕೂಡ ಸ್ಥಳಾಂತರ ಮಾಡುವಂತಹ ಕೆಲಸ ಕೂಡ ನಡೀತಾ ಇದೆ. ಸಾಕಷ್ಟು ಜನರು ತಮ್ಮ ತಮ್ಮ ಸಾಮಗ್ರಿಗಳನ್ನ ತರೋದಕ್ಕೆ ಓಡಾಡ್ತಾ ಇದ್ದಾರೆ. ಗ್ರಾಮದ ಆ ತುಂಬೆಲ್ಲ ನೀರು ಆವರಿಸ್ಕೊಂಡಿದೆ, ಸೇತುವೆಗಳು ಬಂದಾಗಿದ್ದಾವೆ. ಇಂತಹ ಒಂದು ಪರಿಸ್ಥಿತಿ ಮುಧೋಳ ತಾಲೂಕಿನಲ್ಲಿ ನಿರ್ಮಾಣವಾಗಿದೆ. ಸುಮಾರು ನಾಲ್ಕೈದು ಹಳ್ಳಿಗಳು ಜಲಾವೃತಗೊಂಡಿದ್ದರಿಂದ ನೂರಾರು ಕುಟುಂಬಗಳನ್ನ ಸ್ಥಳಾಂತರ ಮಾಡುವಂತಹ ಪರಿಸ್ಥಿತಿ ಕೂಡ ಎದುರಾಗಿರುವಂತದ್ದು. ಅದರ ಜೊತೆಗೇನೆ ಜಮಖಂಡಿ ಭಾಗದಲ್ಲಿಯೂ ಕೂಡ ಬೋಟ್ನ ಮೂಲಕ ಜನರನ್ನ ಸ್ಥಳಾಂತರ ಮಾಡುವಂತಹ ಕೆಲಸ ನಡೀತಾ ಇದೆ. ಕೃಷ್ಣಾ ನದಿಯಲ್ಲೂ ಕೂಡ ಪ್ರವಾಹ ಉಕ್ಕಿ ಹರಿತಾ ಇದೆ. ಈ ಒಂದು ಪರಿಸ್ಥಿತಿ ಅಂದ್ರೆ ಮಹಾರಾಷ್ಟ್ರ ಮತ್ತು ಬೆಳಗಾವಿ ಭಾಗದಲ್ಲಿ ಪ್ರತಿ ವರ್ಷವೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆದಂತಹ ಸಂದರ್ಭದಲ್ಲಿ ಮೂರು ನದಿಗಳು ತುಂಬಿ ಹರಿತಾವೆ. ಹೀಗಾಗಿ ಮುಧೋಳ ತಾಲೂಕ ಅತಿ ಹೆಚ್ಚಾಗಿ ಆ ಪ್ರವಾಹಕ್ಕೆ ಒಳಗಾಗುವಂತಹ ಪ್ರದೇಶ ಇದಾಗಿದೆ. ಈ ಜನರಿಗೆ ಶಾಶ್ವತವಾದಂತಹ ಪರಿಹಾರ ಸಿಗ್ತಾ ಇಲ್ಲ. ಅದನ್ನು ಕೂಡ ಅವರು ತಮ್ಮ ಅಳಲನ್ನ ತೋಡ್ಕೊಳ್ಳುವಂತದ್ದು. ಪ್ರತಿ ವರ್ಷವೂ ಕೂಡ ಪ್ರವಾಹ ಬಂದಂತ ಸಂದರ್ಭದಲ್ಲಿ ನಮ್ಗೆ ಇದೇ ಪರಿಸ್ಥಿತಿ ಎದುರಾಗುತ್ತೆ. ರಾತ್ರೋರಾತ್ರಿ ನೀರು ಬರುತ್ತೆ, ನಾವು ರಾತ್ರೋರಾತ್ರಿ ಮನೆಗಳನ್ನ ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಎಷ್ಟೋ ಬಾರಿ ಅನಾಹುತಗಳು ಕೂಡ ಸಂಭವಿಸುತ್ತವೆ. ನಾವು ದನಕರುಗಳನ್ನ ತೆಗೆದುಕೊಂಡು ಹೇಗೆ ಅಲ್ಲಾಡಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂತಹ ಯಕ್ಷ ಪ್ರಶ್ನೆ ಅವರಿಗೆ ಪ್ರತಿ ವರ್ಷವೂ ಕೂಡ ಕಾಡುವಂತದ್ದು. ಇದಕ್ಕೆ ಮಾತ್ರ ಶಾಶ್ವತ ಪರಿಹಾರ ಸಿಗುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಇದರಿಂದ ಅವರು ಬೇಸತ್ತು ಕೂಡ ಹೋಗಿದ್ದಾರೆ.
ಸದ್ಯ ಬಾಗಲಕೋಟೆ ಜಿಲ್ಲೆಯಲ್ಲಿ ಮೂರು ನದಿಗಳಲ್ಲಿಯೂ ಕೂಡ ಇಂತಹ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ. ಸಾಕಷ್ಟು ಗ್ರಾಮಗಳು ಪ್ರವಾಹಕ್ಕೆ ಬಾಧಿತವಾಗ್ತಾ ಇದ್ದಾವೆ. ಸಾಕಷ್ಟು ಜನರು ತೊಂದರೆಗೆ ಒಳಗಾಗಿದ್ದಾರೆ. ಮಹಾರಾಷ್ಟ್ರ ಭಾಗದಲ್ಲಿ ಮಳೆ ನಿಂತರೂ ಕೂಡ ಅಲ್ಲಿಂದ ನೀರು ಬಿಟ್ಟಂತಹ ಸಂದರ್ಭದಲ್ಲಿ ಇಲ್ಲಿ ಹೆಚ್ಚಾಗಿ ಸಮಸ್ಯೆ ಎದುರಾಗ್ತಾ ಇದೆ. ಸದ್ಯಕ್ಕೆ ಮಳೆ ನಿಂತರೂ ಕೂಡ ಇವತ್ತು ಸಾಯಂಕಾಲ ಅಥವಾ ನಾಳೆ ಬೆಳಗ್ಗೆ ಪ್ರವಾಹ ಪರಿಸ್ಥಿತಿ ಕಡಿಮೆ ಆಗಬಹುದು ಅನ್ನಂತಹ ನಿರೀಕ್ಷೆ ಕೂಡ ಜಿಲ್ಲೆಯ ಜನರಿಗೆ ಇರುವಂತದ್ದು. Manjunath Talawar, news eighteen Kannada, Bagalkot.
ಇನ್ನು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಮಾಚಕನೂರು ಪ್ರವಾಹ ಪರಿಸ್ಥಿತಿ ಎದುರಾಗಿದೆ. ಮಾಚಕನೂರು ಗ್ರಾಮದ ಬಳಿ ghataprabha ನದಿಯಲ್ಲಿ ಜಾನುವಾರು ತೇಲ್ ಬಂದಿವೆ. ಅಪಾಯದ ಮಟ್ಟ ಮೀರಿ ನದಿಯಲ್ಲಿ ಮೃತ ಜಾನುವಾರು ತೇಲ್ಕೊಂಡು ಬಂತು. ಕ್ಷಣ ಕ್ಷಣಕ್ಕೂ ghataprabha ನದಿ ಹರಿವು ಹೆಚ್ಚಾಗ್ತಾ ಇದೆ. ಸ್ಥಳೀಯರು ನದಿಯಲ್ಲಿ ತೇಲಿ ಹೋಗ್ತಾ ಇದ್ದ ಜಾನುವಾರು ವಿಡಿಯೋವನ್ನ ಮಾಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಜಲಾಶಯ ವ್ಯಾಪ್ತಿಯಲ್ಲಿ ಸಾಲು ಸಾಲು ಮನೆಗಳು ಕುಸಿತಾ ಇವೆ. ಕದ್ರಾ ಜಲಾಶಯ ವ್ಯಾಪ್ತಿಯ ಗಾಂಧಿನಗರದಲ್ಲಿ ಹದಿನೈದಕ್ಕೂ ಹೆಚ್ಚು ಮನೆಗಳು ನೆಲಸಮಗೊಂಡಿದೆ. ಜಲಾಶಯದಿಂದ ಎರಡು ಲಕ್ಷ ಕ್ಯೂಸೆಕ್ ನೀರು ಬಿಟ್ಟ ಪರಿಣಾಮ ನೆರೆ ಉಂಟಾಗಿ ಮನೆಗಳು ನೆಲಸಮವಾಗಿದ್ದು, ಮನೆಯಲ್ಲಿದ್ದ ಅಕ್ಕಿ ಬೇಳೆ ತೆಗೆಯೋದಕ್ಕೂ ಸಾಧ್ಯವಾಗದೆ ನಿವಾಸಿಗಳು ಪರದಾಡಿದ್ರು. ಬೆಳಗ್ಗೆ ನೀರು ಇಳಿದಿದ್ರಿಂದ ಮನೆಗಳ ಸ್ಥಿತಿ ಕಂಡು ಜನ ಕಣ್ಣೀರು ಹಾಕಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ದರ್ಶನ್ ನಾಯಕ್ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಕಾಳಿ ನದಿ ಪ್ರವಾಹ ಮುಂಜಾನೆಯಿಂದ ಕೊಂಚ ಇಳಿದಿರತಕ್ಕಂಥದ್ದು. ಆದರೆ ಕಾಳಿ ನದಿ ಪ್ರವಾಹಕ್ಕೆ ಮನೆಗಳು ದರಶಾಯಿಯಾಗಿ ಮನೆ ಏನು ಸಂಪೂರ್ಣವಾಗಿ ನಾಶವಾಗಿರತಕ್ಕಂಥ ಒಂದು ದೃಶ್ಯಾವಳಿ ನಮಗೆ ಈಗ ಮನಕಲುಕ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಮಲ್ಲಾಪುರದ ಗಾಂಧಿನಗರದಲ್ಲಿದ್ದೇವೆ. ಈ ಗಾಂಧಿನಗರದಲ್ಲಿರತಕ್ಕಂಥ ಒಂದು ಹದಿನೈದಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣವಾಗಿ ದರಶಾಯಿಯಾಗಿರತಕ್ಕಂಥದ್ದು. ಮನೆಯ ಗೃಹ ಬಳಕೆಯ ವಸ್ತುಗಳಾಗಿರ್ಬೋದು ಎಲ್ಲವೂ ಇಲ್ಲಿ ನೆಲಕಚ್ಚಿರುವಂಥ ಒಂದು ದೃಶ್ಯವನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇನ್ನು ಈ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಮಲ್ಲಾಪುರದ ಗಾಂಧಿನಗರದಲ್ಲಿ ಸುಮಾರು ಒಂದು ಒಂದು ಇಪ್ಪತ್ತು ಮನೆಗಳಿದ್ವು. ಈ ಇಪ್ಪತ್ತು ಮನೆಗಳು ಸಂಪೂರ್ಣವಾಗಿ ದರಶಾಯಿಯಾಗಿರುವಂಥ ಒಂದು ದೃಶ್ಯವನ್ನು ನಾವು ನಿಮಗೆ ತೋರಿಸ್ತೀವಿ. ಈ ಒಂದೇ ಒಂದು ಮನೆ ಕೂಡ ಇಲ್ಲಿ ಏನು ತಲೆ ಎತ್ತಿ ಒಂದು ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಇಲ್ಲ, ಎಲ್ಲವೂ ಸಹ ನೆಲ ಕಚ್ಚಿರತಕ್ಕಂಥದ್ದು. ಇಲ್ಲಿ ಏನು ಕೋಳಿಗಳು ನೀವು ನೋಡಬಹುದು, ಅದೇ ರೀತಿ ಕೆಲವೊಂದು ಕಡೆ ನಾಯಿಗಳು, ಅವು ಬಿಟ್ಟರೆ ಮನೆಯ ಸದಸ್ಯರು ಯಾರೂ ಇಲ್ಲ, ಎಲ್ಲರೂ ಸಹ ಗಂಜಿ ಕೇಂದ್ರವನ್ನು ಸೇರಿಕೊಂಡಿರ್ತಕ್ಕಂಥದ್ದು. ಜೊತೆಗೆ ಇಂಥ ಒಂದು ಪರಿಸ್ಥಿತಿ ಇಲ್ಲಿ ಎದುರಾಗಲಿಕ್ಕೆ ಕಾರಣ ಕಾಳಿ ನದಿ ಪ್ರವಾಹ. ಇದು ಕದ್ರಾ ಜಲಾಶಯದ ಕೆಳದಂಡೆಯಲ್ಲಿರುವಂಥ ಒಂದು ಜನವಸತಿ ಪ್ರದೇಶ. ಕದ್ರಾ ಜಲಾಶಯದಿಂದ ನಿರಂತರವಾಗಿ ಕಾಳಿ ನದಿಗೆ ನೀರು ಹರಿಸಿದ ಪರಿಣಾಮವಾಗಿ ಇವತ್ತು ಇಂಥ ಒಂದು ದುರ್ಗತಿ ಇಲ್ಲಿ ಎದುರಾಗಿರತಕ್ಕಂಥದ್ದು. ನೀವು ನೋಡ್ತಾ ಇರ್ಬೋದು ಎಂಥ ಮನಕಲುಕುವಂಥ ಒಂದು ದೃಶ್ಯಾವಳಿ ಇದು, ಎಕ್ಸ್ಕ್ಲೂಸಿವ್ ದೃಶ್ಯಾವಳಿ. ಯಾಕಂದರೆ ಇಂಥ ಒಂದು ಪರಿಸ್ಥಿತಿ ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಮಟ್ಟಿಗೆ ಮೊದಲನೇ ಬಾರಿಗೆ ಎನ್ನುವಂಥ ಮಾತು ಕೇಳಿಬರ್ತಾ ಇದೆ. ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಗ್ರಾ ಭಾಗದಲ್ಲಿ ಏನು ಪ್ರವಾಹ ಉಂಟಾಗಿತ್ತು. ಆದರೆ ಇಂಥ ಒಂದು ಪರಿಸ್ಥಿತಿ ಎದುರಾಗಿರಲಿಲ್ಲ. ಇಲ್ಲಿ ಸಾಲು ಸಾಲು ಮನೆಗಳು ದರಶಾಹಿಯಾಗಿ ಬಿದ್ದಿರುವಂಥ ಒಂದು ದೃಶ್ಯವನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಮನೆಯ ಸದಸ್ಯರು ಎಲ್ಲರೂ ಸಹ ಇವತ್ತು ಆರೈಕೆ ಕೇಂದ್ರವನ್ನ ಸೇರಿಕೊಂಡಿರತಕ್ಕಂಥದ್ದು. ಇವರಿಗೆ ಮತ್ತೆ ಪುನರ್ವಸತಿ ಕಲಿಸ್ಕೊ ಕಲ್ಪಿಸ್ಕೊಡ್ಬೇಕು ಎನ್ನುವಂತ ಎಂದ್ರೆ ಒಂದು ದೊಡ್ಡ ಹರಸಾಹಸವೇ ಸರಿ. ಯಾಕಂದ್ರೆ ಈಗಾಗಲೇ ಮನೆಗಳು ಸಂಪೂರ್ಣವಾಗಿ ನೆಲಕಚ್ಚಿರತಕ್ಕಂಥದ್ದು. ಇವರಿಗೆ ಆರೈಕೆ ಕೇಂದ್ರ ಬಿಟ್ಟರೆ ಬೇರೆ ಎಲ್ಲೂ ಸಹ ವಾಸ್ತವ್ಯ ಮಾಡಲಾಗದಂಥ ಒಂದು ಪರಿಸ್ಥಿತಿಯಲ್ಲಿ ಎದುರಾಗಿರತಕ್ಕಂಥದ್ದು. ಎಲ್ಲರೂ ಸಹ ಮನೆ ಬಳಕೆ ಎಲ್ಲ ವಸ್ತುಗಳನ್ನ ಕಳ್ಕೊಂಡಿದ್ದಾರೆ, ಮನೆಗಳನ್ನ ಕಳ್ಕೊಂಡಿದ್ದಾರೆ. ಮತ್ತೆ ಬದುಕು ಕಟ್ಕೊಳ್ಬೇಕು ಅಂದ್ರೆ ಹರಸಾಹಸವೇ ಸರಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಎದುರಾಗಿರತಕ್ಕಂಥದ್ದು. ಮನೆ ಸಾಕು ನಾಯಿಗಳು ಬಿಟ್ಟರೆ ಮತ್ತೆ ಯಾರೂ ಇಲ್ಲಿ ಕಾಣ್ತಾ ಇಲ್ಲ ಅಂತ ಒಂದು ಇದು ಪರಿಸ್ಥಿತಿಯಲ್ಲಿ ಎದುರಾಗಿರತಕ್ಕಂಥದ್ದು. ಸಾಲು ಸಾಲು ಮನೆಗಳು ಸಂಪೂರ್ಣವಾಗಿ ನೆಲಕಚ್ಚಿರುವಂತಹ ಒಂದು ದೃಶ್ಯ ಇದು. ಇವತ್ತು ಕಾಳಿ ನದಿ ಪ್ರವಾಹ ಇಳಿದಿದೆ. ಆದರೆ ಕಾಳಿ ನದಿಯ ಮುನಿಸಿಗೆ ಇಲ್ಲಿನ ಏನು ಇಪ್ಪತ್ತಕ್ಕೂ ಹೆಚ್ಚು ಮನೆಯ ಸದಸ್ಯರು, ಜನರು ಏನು ಬದುಕನ್ನ ಕಳ್ಕೊಂಡಿದ್ದಾರೆ. ಈಗ ನಮ್ಮ ಜೊತೆ ಇಲ್ಲಿ ಇಲ್ಲಿನ ಸದಸ್ಯರಿದ್ದಾರೆ, ಮನೆ ಕಳ್ಕೊಂಡವರು. ಅವರು ಏನಂತಾರೆ, ಏಕಾಏಕಿ ನೀರು ಬಂತ ಅಥವಾ ಯಾವ ರೀತಿ ಸಮಸ್ಯೆ ಆಯಿತು ಎನ್ನುವಂಥ ಬಗ್ಗೆ ಅವ್ರ ಜೊತೆ ಕೇಳೋಣ. ಸರ್, ಇದು ಯಾವ ರೀತಿ ನೀರು ಬಂತು, ಏನಾಯಿತು ಸರ್?
ಅರ್ಧ ತಾಸಲ್ಲೇ ಅರ್ಧ ತಾಸಲ್ಲೇ ಅವ್ರು ಬಿಟ್ಟು ಅವ ಒಂದೂವರೆ ಕೆ ಜಿ ಅಂತ ಹೇಳಿದೆ, ಮತ್ತು ಮೂರುವರೆ ಕೆ ಜಿ ಮಾಡಿದೆ ಅವರು ನೀರು. ನಮಗೇನು ತೆಗಿಲಿಕ್ಕೆ ಆಗಲಿಲ್ಲ. ನನ್ನ ಗಾಡಿನ ತೆಗಿಲಿಲ್ಲ, ಗಾಡಿ ಮೇಲೆ ಗೋಡೆ ಬಿ ಗೋಡೆ ಬಿದ್ದು ಮನೆ ಎಲ್ಲ ಹಾಳಾಗಿ ಹೋಗಿದೆ. ಬಟ್ಟೆಯನ್ನು ಹಾಕಲಿಕ್ಕೆ ಬಟ್ಟೆಯೇ ಇಲ್ಲ. ಅದು ಹೇಳಿ ಏನು ಪ್ರಯೋಜನ ಇಲ್ಲ ಸರ್. ಈಗ ನಿಲ್ಲಲಿಕ್ಕೆ ಜಾಗನೇ ಇಲ್ಲ.
ನಿಜಕ್ಕೂ ಇದು ಒಂದು ಮನಕಲಕುವಂತ ಒಂದು ದೃಶ್ಯ. ಯಾಕಂದ್ರೆ ಕಣ್ಣೀರನ್ನ ಬಿಡ್ತಾ ಇದ್ದಾರೆ. ಏಕಾಏಕಿ ಬಂದಂತ ನೀರು ನಮ್ಮ ಮನೆ, ನಮ್ಮ ಬದುಕನ್ನ ಕಸಿದುಕೊಳ್ಳುವಂತ ಕಾಣ್ತು ಎನ್ನುವಂತ ಒಂದು ಮಾತು ಇಲ್ಲಿ ಹೊರತಾಗಿದೆ. ಸರ್, ಯಾವ ರೀತಿ ಆಯಿತು ಸರ್?
ಸರ್, ಮೊನ್ನೆ ರಾತ್ರಿ ಸರ್ ಹೇಳಿದ್ರು, ಸ್ವಲ್ಪ ಹೇಳಿದ್ರು ಅವರು, ಹಿಂಗೆ ಹಿಂಗೆ ನೀರು ಬಿಡ್ತೀರಾ ನೀವು, ಸ್ವಲ್ಪ ಜಾಸ್ತಿ ಆಗೋದಿಲ್ಲ, ಏನಿಲ್ಲ, ಹೆದರಿಕೆ ಇಲ್ಲ ಅಂತ ಹೇಳಿಬಿಟ್ರು ಸರ್.
ಜಾಸ್ತಿ ಆಗುದಿಲ್ಲ ಅಂತ ಹೇಳಿದ್ರು.
ಆಮೇಲೆ ಬೆಳಗ್ಗೆ ಎದ್ದು ನೋಡಿದರೆ ಸರ್, ಸಿಕ್ಕಾಪಟ್ಟೆ ಮನೆ ತನಕ ನೀರು ಬಂತು. ಆವಾಗ ನಮ್ಮ ಮತ್ತು ಮಕ್ಕಳೆಲ್ಲ ತೊಗೊಂಡು ಹೋಗಬೇಕಾದ್ರೆ ನಮ್ಮ ತಾಯಿದಿದ್ದು ಅದು ತೊಂದರೆದಲ್ಲಿದ್ದರು ಸರ್. ಆ ಕಂಡೀಷನ್ ನಮ್ಮ ತಾಯಿಗೆ ತೊಗೊಂಡು ಹೊರಗೆ ಹೋಗಬೇಕಾದ್ರೆ ಪೂರನೇ ತುಂಬೋತಾರೆ, ಏನು ಸಾಮಾನು ತೆಗಿಲಿಕ್ಕೆ ಆಗಲಿಲ್ಲ ಸರ್. ಅದಕ್ಕೆ ಮತ್ತೆ ಆರೂವರೆ ಏಳು ಗಂಟೆಗೆಲ್ಲ ಫುಲ್ ನೀರು ಬಂದುಬಿಟ್ಟಿದೆ ಸರ್.
ಎಲ್ಲ ಮನೆಗಳೆಲ್ಲ ನಿಮ್ದು ಕೊಚ್ಕೊಂಡು ಸುಮಾರು ಎಷ್ಟು ಮನೆಗಳಿತ್ತು?
ಎಲ್ಲ ಮನೆ ಸರ್, ಸುಮಾರು ಇಪ್ಪತ್ತೈದು ಮನೆಗಳು ಕೊಚ್ಕೊಂಡು ಹೋಗಿದ್ದಾವೆ ಸರ್. ಯಾರು ಯಾರು ಇಲ್ಲ ಸರ್. ಈಗ ನೋಡಿ ಸರ್, ಇದು ಖಾಲಿ ನಾಯಿಗಳು ಅಷ್ಟೇ ಇದ್ದಾವೆ ಸರ್, ಎಲ್ಲ ಯಾರು ಜನ ಇಲ್ಲಿಲ್ಲ ಸರ್. ಇಂಥ ತೊಂದರೆಯಲ್ಲಿ ಹೋದ ಹಚ್ಚು ಸಲನೂ ಹಾಗೆ ಆಗಿದೆ ಸರ್. ಆದರೂ ಏನು ಮಾಡಲಿಲ್ಲ ಸರ್ ಗೌರ್ಮೆಂಟ್. ಈಗ ಸಲನೂ ಹಿಂಗೆ ಅದು ಯಾವುದು ಗೌರ್ಮೆಂಟ್ ರೂಲ್ ಇದೆ ತೊಗೊಳ್ತಾ ಇಲ್ಲ ಸರ್. ಈ ಗೌರ್ಮೆಂಟೇ ನಮಗೆ ಸಪೋರ್ಟ್.
ಸ್ಥಳಕ್ಕೆ ಯಾರು, ಸ್ಥಳಕ್ಕೆ ಶಾಸಕಿ ಇಲ್ಲ, ಸ್ಥಳ ಶಾಸಕಿ ಯಾರು ಬಂದಿದ್ರ, ಜನಪ್ರತಿನಿಧಿಗಳು ಯಾರು ಬಂದಿದ್ರ, ಭೇಟಿ ನೀಡಿದ್ರು?
ಶಾಸಕರು ಬರ್ತಾರೆ, ಆಯಿತು ನಿಮಗೆ ಬಂದಿದ್ರು ಬರ್ತಾರೆ, ನಿಮ್ಗೆ ಏನಾದ್ರು ಹೆಲ್ಪ್ ಮಾಡ್ತೇವೆ ಮಾಡ್ತೇವೆ ಅಂತ ಹಚ್ಚು ಸಲನೂ ಮಾಡ್ತೇವೆ ಅಂತ ಹೇಳಿ ಅಲ್ಲಿ ಮಾಡಲಿಲ್ಲ ಸರ್. ಈ ಸಲನೂ ಅದೇ ರೀತಿ ಸರ್. ನಾವು ಎಲ್ಲಿ ಹೋಗ್ಬೇಕು ಸರ್, ಏನು ಮಾಡ್ಬೇಕು ಹೇಳಿ ಸರ್ ನೀವು?
ಒಟ್ಟಿನಲ್ಲಿ ಇದು ಕಾಳಿ ನದಿ ಪ್ರವಾಹಕ್ಕೆ ಬದುಕು ಕಳೆದುಕೊಂಡವರಂತ ಒಂದು ನೋವಿನ ಮಾತು. ಈಗ ಮತ್ತೆ ನಾವು ಇದನ್ನ ಬದುಕನ್ನ ಕಟ್ಕೊಳ್ಬೇಕು ಅಂದ್ರೆ ಹರಸಾಹಸವೇ ಪಡಬೇಕು. ಮತ್ತೆ ಬದುಕು ಕಟ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಇಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಂಥದ್ದೇ ಒಂದು ಸಮಸ್ಯೆ ಆಯಿತು. ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಂಥ ಒಂದು ಸಮಸ್ಯೆ ನಮಗೆ ಎದುರಾಗಿರತಕ್ಕಂಥ ಎನ್ನುವಂಥ ಒಂದು ನೋವಿನ ಮಾತನ್ನ ನೀವು ಕೇಳಿದ್ರಿ. Darshan Naik, news eighteen Kannada, Karwar.
ಇನ್ನು ಹಾಸನ ಜಿಲ್ಲೆಯಲ್ಲೂ ಕೂಡ ವರುಣನ ಆರ್ಭಟ ಜೋರಾಗಿದೆ. ಅರಕಲಗೂಡು ತಾಲೂಕಿನ ಹೆಗ್ಗಡಿಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೆಂಬಾರೆ ಗ್ರಾಮ ರಸ್ತೆ ಕೆಸರು ಗದ್ದೆಯಂತಾಗಿದೆ. ಸುಮಾರು ಗ್ರಾಮದಲ್ಲಿ ಅರವತ್ತಕ್ಕೂ ಹೆಚ್ಚು ಮನೆಗಳಿದ್ದು ಓಡಾಡಲು ಸಾಧ್ಯವಾಗದಂತಹ ಪರಿಸ್ಥಿತಿ ಇದೆ. ಎಷ್ಟೇ ಮನವಿ ಮಾಡಿದ್ರೂ ಗ್ರಾಮ ಪಂಚಾಯತ್ ಸ್ಥಳೀಯ ಜನಪ್ರತಿನಿಧಿಗಳು, ಶಾಸಕರು ಇತ್ತ ತಿರುಗಿ ನೋಡಿಲ್ಲ. ರಸ್ತೆ ದುರಸ್ತಿ ಮಾಡಿ ಡಾಂಬರ್ ರಸ್ತೆ ನಿರ್ಮಿಸದಿದ್ರೆ ಪ್ರತಿಭಟನೆ ಮಾಡೋದಾಗಿ ಈಗ ಗ್ರಾಮಸ್ಥರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮಹಾಮಳೆಗೆ ಆರ್ನೂರು ವರ್ಷದ ಐತಿಹಾಸಿಕ ದೇಗುಲಕ್ಕೆ ಹಾನಿಯಾಗಿದೆ. ಹಾಸನದ ರಾಮನಾಥಪುರದ ಶ್ರೀ ರಾಮೇಶ್ವರ ದೇಗುಲ ದೇಗುಲದ ರಾಜಗೋಪುರ ಇದೀಗ ಕುಸಿದು ಬಿದ್ದಿದೆ. ಈ ದೇಗುಲಕ್ಕೆ ಸುಮಾರು ಆರ್ನೂರು ವರ್ಷಗಳ ಐತಿಹಾಸಿಕ ಹಿನ್ನೆಲೆ ಇದೆ. ಈಗ ಈ ಬಾರಿ ಸುರಿದಂತಹ ಮಹಾಮಳೆಯಿಂದ ರಾಮನಾಥಪುರದ ಶ್ರೀ ರಾಮೇಶ್ವರ ದೇಗುಲದ ರಾಜಗೋಪುರ ಕುಸಿದು ಬಿದ್ದಿದೆ. ದಶಕಗಳಿಂದ ಶಿಥಿಲಾವಸ್ಥೆಗೆ ತಲುಪಿತ್ತು ದೇಗುಲ. ಭಕ್ತರ ಸಂಖ್ಯೆ ಕಡಿಮೆ ಇದ್ದಿದ್ರಿಂದ ಅನಾಹುತ ತಪ್ಪಿದೆ. ದೇವಸ್ಥಾನದ ಉಳಿದ ಭಾಗವು ಕುಸಿದು ಬೀಳುವ ಆತಂಕ ಇದೆ. ಸುಮಾರು ಆರ್ನೂರು ವರ್ಷಗಳ ಇತಿಹಾಸ ಇರುವಂತಹ ಈ ದೇಗುಲ ಶಿಥಿಲಾವಸ್ಥೆಯಲ್ಲಿತ್ತು. ಇವತ್ತು ಮಳೆ ಹೆಚ್ಚಾಗಿದ್ರಿಂದಾಗಿ ದೇಗುಲದ ರಾಜಗೋಪುರ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಯಾಕಂದ್ರೆ ಇವತ್ತು ದೇಗುಲದಲ್ಲಿ ಭಕ್ತರ ಸಂಖ್ಯೆ ಕಡಿಮೆ ಇದ್ದಿದ್ರಿಂದಾಗಿ ಭಾರಿ ಅನಾಹುತ ಒಂದು ತಪ್ಪಿದೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ದೇವಸ್ಥಾನದ ರಾಜಗೋಪುರ ಇದೀಗ ಕೆಳಗೆ ಬಿದ್ದಿರುವಂತದ್ದು.
ಬಿದ್ದು ಉಳಿತದೆ. ಇದು ಬೇರು ಸಿಕ್ಕಾಪಟ್ಟೆ ಬೆಳ್ಕೊಂಡ್ಬಿಟ್ಟಿದೆ.
ಈ ದೇವಸ್ಥಾನ ಆಲ್ಮೋಸ್ಟ್ ಶಿಥಿಲಾವಸ್ಥೆಯಲ್ಲಿತ್ತು. ಮಳೆ ಹೆಚ್ಚಾಗಿದ್ರಿಂದಾಗಿ ದೇವಸ್ಥಾನದ ರಾಜಗೋಪುರ ಇದೀಗ ಕುಸಿದು ಬಿದ್ದಿದೆ. ಈ ದೇವಸ್ಥಾನಕ್ಕೆ ಸುಮಾರು ಆರ್ನೂರು ವರ್ಷಗಳ ಇತಿಹಾಸ ಇದೆ.
ಎಲ್ಲ ಇಲ್ಲಿ ಬಂತು ತಲೆ, ಇದು ಕರೆಕ್ಟ್ ಅಲ್ಲಿ ಬಂದು ಇಲ್ಲಿ ಬಂತು, ಏಟ್ ಬಿದ್ದು ಉಳಿತದೆ. ಇದು ಬೇರು ಸಿಕ್ಕಾಪಟ್ಟೆ
ಐನೂರಿಂದ ಆರ್ನೂರು ವರ್ಷ ಆಗಿದೆ ಇದು ಎಲ್ಲ. ಈಗ ಒಂದು ಐದಾರು ವರ್ಷದಿಂದ ಯಾರೋ ಭಕ್ತಾದಿಗಳು ಗೋಲ್ಡನ್ ಪೇಂಟ್ ಮಾಡಿಸಿದ್ರು. ಆದ್ರೆ ಅದು ಚೆನ್ನಾಗಿ ಕಾಣ್ತಾ ಇತ್ತು. ಆದ್ರೆ ಶಿಥಿಲವಾದ ಕಾರಣ ಇದರಿಂದ ಈಗ ಮಳೆ ತುಂಬಾ ಆಗಿ ಎಲ್ಲ ಹೋಗಿ ಶಿಥಿಲವಾಗ್ತಾ ಇದೆ. ಇದನ್ನ ನಮ್ಮ ಗೌರ್ಮೆಂಟಿನ ಜನಗಳು ಅಭಿವೃದ್ಧಿ ಮಾಡಬೇಕು, ಎಲ್ಲದನ್ನೂ ಪುನರ್ ಪುನರ ಉತ್ಥಾನ ಮಾಡಬೇಕು ಅಂತ ಹೇಳಿ ನಾವು ಕೇಳ್ಕೊತಾ ಇದ್ದೀವಿ. ಎಲ್ಲ ನಮ್ಮ ಜನಗಳು ಎಲ್ಲ.
ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ಅಲ್ಲಿನ ಸ್ಥಳೀಯರಾಗಿರುವಂತಹ ದೇವಕಿ ಚಂದ್ರಶೇಖರ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ ದೇವಕಿ ಚಂದ್ರಶೇಖರ್ ಅವರೇ.
ನಮಸ್ಕಾರ ಮೇಡಮ್.
ರಾಮನಾಥಪುರದ ರಾಮೇಶ್ವರ ದೇಗುಲ ಅಂತಂದ್ರೆ ಆ ಭಾಗದಲ್ಲಿ ಬಹಳ ಫೇಮಸ್. ಇಲ್ಲಿ ದೇವರ ದರ್ಶನಕ್ಕೆ ನಾನಾ ಕಡೆಗಳಿಂದಲೂ ಕೂಡ ಭಕ್ತರು ಬರ್ತಾರೆ. ಆದ್ರೆ ಇವತ್ತಿನ ಒಂದು ನೋವಿನ ಸಂಗತಿ ಅಂತಂದ್ರೆ ದೇಗುಲದ ರಾಜಗೋಪುರವೇ ಕುಸಿದು ಬಿದ್ದಿರುವಂತದ್ದು.
ಹೌದು ಮೇಡಮ್,
ಶಿಥಿಲಾವಸ್ಥೆಯಲ್ಲಿದ್ದಂತಹ ದೇವಸ್ಥಾನದ ದುರಸ್ತಿ ಕಾರ್ಯ ಇಲ್ಲಿ ತನಕ ಆಗಿರ್ಲಿಲ್ವಾ?
ಹೌದು ಮೇಡಮ್, ಆಗಿಲ್ಲ. ಇದು ಪುರಾತನವಾದಂತಹ ದೇವಸ್ಥಾನ.
ಹ್ಮ್
ಚತುರ್ಯುಗ ಮೂರ್ತಿ ಅಂತ ಹೇಳಿ ನಾಲ್ಕು ಯುಗಗಳಲ್ಲಿ ಇವನು ಆರಾಧಿಸ್ತಾ ಇದ್ದಾನೆ.
ಹ್ಮ್
ಚತುರ್ಯುಗ ಮೂರ್ತಿ ರಾಮೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇತಿಹಾಸ ಪ್ರಸಿದ್ಧವಾಗಿದೆ.
ಓಕೆ.
ಸುಮಾರು ಎಂಟುನೂರು ವರ್ಷಗಳಿಗೂ ಅತ್ಯಂತ ಹಳೆಯ ಒಂದು ದೇವಸ್ಥಾನ ಇದಾಗಿದ್ದು, ಇಡೀ ಹಾಸನ ಜಿಲ್ಲೆಗೆ ಬೇಲೂರು ಬಿಟ್ಟರೆ ರಾಮನಾಥಪುರ ದೇವಸ್ಥಾನವೇ ಅತ್ಯಂತ ಪ್ರಾಚೀನ ಹಾಗೂ ದೊಡ್ಡದಾಗಿರ್ತಕ್ಕಂತಹದ್ದು.
ಹ್ಮ್ ಹೌದು. ಹ್ಮ್
ಇದು ಕದಂಬರು ಹಾಗೂ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂತಹದ್ದು.
ಹ್ಮ್
ಇದು ಬಹಳ ಹಳೆಯದಾಗಿರೋದ್ರಿಂದ ಕಟ್ಟಡ ಮಳೆ ತುಂಬಾ ಜಾಸ್ತಿ ಇರೋದ್ರಿಂದ, ಕಾವೇರಿ ನದಿ ದಡೆಯಲ್ಲಿ ಇರೋದ್ರಿಂದ ಶಿಥಿಲಾವಸ್ಥೆಯಿಂದ ಅದು ಒಂದು ಗೊಂಬೆ ಬಿದ್ದು ಹೋಗಿದೆ.
ಹ್ಮ್ ಹ್ಮ್
ಜೊತೆಗೆ ಇಡೀ ರಾಜಗೋಪುರ ಪೂರ್ಣವಾಗಿ ಶಿಥಿಲಗೊಂಡಿದೆ ಮೇಡಮ್.
ಹ್ಮ್
ಹಾಗಾಗಿ ಎಲ್ಲ ಸ್ಥಳೀಯರಿಗೆ ಬಹಳ ಇದು ಒಂದು ದುಃಖಕರವಾದಂತಹ ಸಂಗತಿಯಾಗಿದೆ.
ಹ್ಮ್
ಸ್ಥಳೀಯ ಶಾಸಕರು ಎ ಟಿ ರಾಮಸ್ವಾಮಿ ಅವರು ಭೇಟಿ ನೀಡಿದ್ರು ಇವತ್ತು.
ಹ್ಮ್
ಅವ್ರಿಗೆ ಗಮನ ಸೆಳೆದಾಗ ಅವರು ಇದ್ರ ಬಗ್ಗೆ ನಾನು ಸ್ವಲ್ಪ ಸರ್ಕಾರಕ್ಕೆ ಗಮನ ತರ್ತೀನಿ, ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತಕ್ಕಂತಹ ಒಂದು
ಈಗ ಇತರ ದೇವಸ್ಥಾನದ ಇತರ ಭಾಗಗಳು ಕೂಡ ಆಲ್ಮೋಸ್ಟ್ ಶಿಥಿಲಾವಸ್ಥೆಯಲ್ಲಿ ಇರೋದ್ರಿಂದ ಮತ್ತು ಅದು ಕೂಡ ಅದಕ್ಕೂ ಹಾನಿ ಆಗುವಂತಹ ಸಂಭವ ಇದೆ. ಈ ನಿಟ್ಟಿನಲ್ಲಿ ಈಗ ಮುನ್ನೆಚ್ಚರಿಕಾ ಕ್ರಮಗಳಾಗಿ ಏನಾದರೂ ಅಲ್ಲಿ ಒಂದಷ್ಟು ದುರಸ್ತಿ ಕಾರ್ಯವನ್ನ ಮಾಡುವಂತ ಕೆಲಸ ಆಗತ್ತಾ ಹೇಗೆ?
ದುರಸ್ತಿ ಕಾರ್ಯವನ್ನ ನೋಡತಕ್ಕಂತಹ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಶಾಸಕರು ಭರವಸೆ ಕೊಟ್ಟಿದ್ದಾರೆ.
ಹ್ಮ್
ಸಾರ್ವಜನಿಕರೆಲ್ಲವೇ ಶಾಸಕರ ಹತ್ರ ಮಾತನಾಡಿದ್ರು.
ಹ್ಮ್
ಹಾಗಾಗಿ ನಾನು ನನ್ನ ಕೈಲಾದ ಪ್ರಯತ್ನವನ್ನು ಪಡ್ತೀನಿ ಅಂತ ಅವ್ರು ಹೇಳಿದ್ದಾರೆ.
ಹ್ಮ್
ಆದ್ರೂ ಕೂಡ ನಮ್ಮ ಸ್ಥಳೀಯ ತಹಶೀಲ್ದಾರರಾಗ್ಲಿ ಅಥವಾ ಇಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಯಾರು ಬಂದು ಭೇಟಿ ಮಾಡಿಲ್ಲ ಇದುವರೆ ತನಕ.
ಹ್ಮ್
ಅವ್ರು ಬಂದು ನೋಡಿ ಒಂದ್ ಸ್ವಲ್ಪ ಮಾಡಿದ್ರೆ ಇಡೀ ರಾಜಗೋಪುರ ಎಲ್ಲ ಸೋರುತ್ತೆ ಮೇಡಮ್, ದೇವಸ್ಥಾನ ಎಲ್ಲ ಸೋರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ತುಂಬಾ ಶಿಥಿಲಾವಸ್ಥೆಯಲ್ಲಿದ್ದು ತುಂಬಾ ಭಕ್ತರು ಸುತ್ತಮುತ್ತ ಈಶ್ವರನ ಭಕ್ತರು ತುಂಬಾ ಇದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಯಾರ ಬಂದು ಅನುಕೂಲ ಮಾಡಿಕೊಡ್ಬೇಕು. ಇದನ್ನ ಗಮನ ಸೆಳೆದಿದೀವಿ ಮೇಡಮ್.
ಹ್ಮ್ ಹ್ಮ್
ಇನ್ನು ಮುಂದಕ್ಕೆ ನಿಮ್ಮ ವಾಹಿನಿ ಮೂಲಕ ನಮ್ಗೆಲ್ಲ ಅನುಕೂಲ ಆಗ್ಲಿ ಅಂತ ಹೇಳಿ ನೀವು ಒಂದ್ಸತಿ ಕೇಳ್ಕೊಳ್ಳಿ ಮೇಡಮ್ ದಯವಿಟ್ಟು.
ಹ್ಮ್ ಓಕೆ, ಖಂಡಿತವಾಗ್ಲೂ ಈ ಕುರಿತಂತೆ ಅಲ್ಲಿನ ಸ್ಥಳೀಯ ನಾಯಕರು ಯಾವ ರೀತಿ ಸಹಕಾರ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡೋಣ. Thank you so much news eighteen ಕನ್ನಡದ ಜೊತೆ ಮಾತನಾಡಿದಕ್ಕಾಗಿ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.